ಮಧ್ಯಾಹ್ನದ ಊಟಕ್ಕೆ ಬಿಸಿ ಮುದ್ದೆಗಾಗಲಿ ಅಥವಾ ಅನ್ನಕ್ಕಾಗಲಿ ರುಚಿಯಾಗಿರುವಂಥ ಒಂದು sambar ಇದ್ದರೆ ಊಟ ತೃಪ್ತಿಯಾಗಿ ಮಾಡ್ಬೋದು. ಸೊ ಈ sambar ನಾವು ಮಾಡ್ತಿರೋದು ಮೂಲಂಗಿಯಿಂದ. ಮೂಲಂಗಿ ಬಳಸ್ಕೊಂಡು ಖಾರ ರುಬ್ಬಿ ಬೇಳೆ ಹಾಕಿ ಮಾಡುವಂಥ ಸಾಂಬಾರ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಜನಕ್ಕೆ moolangi sambar ಅಂದ್ರೆ ಇಷ್ಟ ಆಗಲ್ಲ, ಕಾರಣ ಮೂಲಂಗಿ ಸ್ಮೆಲ್ ಇರೋದ್ರಿಂದ. ಆ ಸ್ಮೆಲ್ ಕೂಡ ಬರ್ದಲೇ ಇರೋ ಹಾಗೆ ಹೇಗೆ ಮಾಡ್ಬೋದು ಅಂತ ನೋಡೋಣ. ಕಾಲು ಕೆ ಜಿಯಷ್ಟು ಮೂಲಂಗಿನ ಸಿಪ್ಪೆ ತೆಗೆದು ನಂತರ ತೊಳೆದು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಹಾಕಿ ಅದೆರಡು ಸಿಡಿದ ನಂತರ ಒಂದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ಆನಂತರ ಒಂದು ಸಣ್ಣ ಟೊಮೆಟೊ ಇದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ನೀವು ಒಗ್ಗರಣೆಯಲ್ಲಿ ಮೂಲಂಗಿ ಹುರ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಸ್ಮೆಲ್ ಹೊರಟೋಗುತ್ತೆ. ಬೇಳೆ ಜೊತೆಗೆ ಹಾಕಿ ಮೂಲಂಗಿ ಬೇಯಿಸ್ ಬೇಯಿಸಿದ್ರೆ ಆ ಸಾಂಬಾರಲ್ಲಿ ಕೂಡ ಸ್ಮೆಲ್ ಹಾಗೆ ಉಳ್ಕೊಂಡ್ಬಿಡುತ್ತೆ. ಸೊ ಈರುಳ್ಳಿ ಟೊಮೆಟೊ ಸ್ವಲ್ಪ ಹೊತ್ತು ಹುರ್ಕೊಂಡ ನಂತರ ಇದಕ್ಕೆ ಮೂಲಂಗಿ ಹಾಕಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಒಗ್ಗರಣೆಯಲ್ಲಿ ಇದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಸೊ ಈ ರೀತಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ತರಕಾರಿನೂ ಬೇಗ ಬೇಯುತ್ತೆ. ಹಾಗೆ ಇದು ಬೇಯೋ ಅಷ್ಟರಲ್ಲಿ ನಾವು ಖಾರ ರುಬ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಮೂಲಂಗಿ ಚೆನ್ನಾಗಿ ಆ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಸಣ್ಣ ಉರಿ ಮಾಡಿ ಇದನ್ನು ಇದು ಬೇಯೋದಕ್ಕೆ ಬಿಟ್ಬಿಡೋಣ. ಇದು ಸಣ್ಣ ಉರಿನಲ್ಲಿ ಬೇಯ್ತಾ ಇರೋ ಅಷ್ಟರಲ್ಲಿ ಇದಕ್ಕೆ ಖಾರ ರುಬ್ಕೋತಾ ಇದ್ದೀನಿ. ಖಾರ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರಲ್ಲಿ ಕಾಲು ಹೋಳಷ್ಟು ತೆಂಗಿನಕಾಯಿ, ಒಂದು ಈರುಳ್ಳಿ, ಎರಡು ಟೊಮೆಟೊ ಹಾಕಿದ್ದೀನಿ. ಸಣ್ಣ ಟೊಮೆಟೊ ಆಗಿರೋದ್ರಿಂದ ಎರಡು ಹಾಕಿದ್ದೀನಿ, ದೊಡ್ಡದಾದರೆ ಒಂದು ಟೊಮೆಟೊ ಹಾಕೊಂಡ್ರೆ ಸಾಕು. ಆನಂತರ ಎರಡು ಅಥವಾ ಎರಡೂವರೆ ಸ್ಪೂನಷ್ಟು ಹೋಮ್ ಮೇಡ್ sambar ಪೌಡ್ರನ್ನು ಇದಕ್ಕೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಇಲ್ಲಿ ಹುಣಸೆ ಹಣ್ಣು ಹಾಕಿಲ್ಲ, ಯಾಕಂದರೆ ನನ್ನ ಹತ್ರ ಪೇಸ್ಟ್ ಇದೆ, ಅದನ್ನು sambar ಕುದಿಯೋಂಥ ಟೈಮಲ್ಲೇ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಪೇಸ್ಟ್ ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಇದೇ ಟೈಮಲ್ಲೇ ಹಾಕಿ ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ನುಣ್ಣಗೆ ಖಾರ ರುಬ್ಬಿ ರೆಡಿ ರೆಡಿ ಮಾಡ್ಕೊಂಡಿದ್ದಾಗಿದೆ. ಒಂದ್ಸತಿ ಮೂಲಂಗಿ ಚೆಕ್ ಮಾಡ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಹುರ್ಕೊಂಡು ನಂತರ ಸ್ವಲ್ಪ ನೀರು ಹಾಕಿ ಬಿಟ್ಟಿರೋದ್ರಿಂದ ಇದು ನೋಡಿ ಎಷ್ಟು ಬೇಗ ಬೆಂದಿದೆ. ಸೊ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದರೆ ಸಾಕು. ಆನಂತರ ಖಾರ ಬೇಳೆ ಎಲ್ಲ ಹಾಕಿ ಕುದಿಸ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ ಇದು ಬೆಂದಿರುತ್ತೆ. ಸೊ ಇದು ಒಂದ್ಸತಿ ಚೆಕ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಬೇಳೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಳೆ ಬೇಯಿಸುವಾಗ ಈ ರೀತಿ ಎರಡು ಬೌಲಲ್ಲಿ ಒಂದರಲ್ಲಿ ಅನ್ನ ಒಂದರಲ್ಲಿ ಬೇಳೆ ಬೇಯಿಸ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಅನ್ನ ಮತ್ತು sambar ಎರಡಕ್ಕೂ ಕೂಡ ಅಟ್ ಅ ಟೈಮಲ್ಲಿ ನಾವು ಈ ರೀತಿ ರೆಡಿ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಬೇಳೆ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಮೂಲಂಗಿನ ಬೇಳೆ ಜೊತೆ ಹಾಕಿ ಬೇಯಿಸೋದ್ರಿಂದ ಆ ಮೂಲಂಗಿ ಸ್ಮೆಲ್ಲು ಆ sambar ಉಳ್ಕೊಂಡ್ಬಿಡುತ್ತೆ. ಸುಮಾರು ಜನಕ್ಕೆ ಅದು ಇಷ್ಟ ಆಗಲ್ಲ. ಈ ಥರ ಸಪ್ರೇಟಾಗಿ ಬೇಯಿಸ್ಕೊಂಡು ನಂತರ ಬೇಳೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮೂಲಂಗಿದ ಸ್ಮೆಲ್ ಬರಲ್ಲ. ನೋಡಿ, ಚೆನ್ನಾಗಿ ಇದನ್ನು ಒಂದ್ಸತಿ ಮ್ಯಾಶ್ ಮಾಡ್ಕೊಳ್ಳೋಣ. ನೀರನ್ನ ನಾನು ಸ್ವಲ್ಪ ಎಕ್ಸ್ಟ್ರಾ ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಬೇಕು ಅಂದರೆ ಮಾತ್ರ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಬೇಳೆ ಬೇಯಿಸ್ಕೊಂಡಿರೋದನ್ನು ಹಾಕಿ ನಂತರ ರುಬ್ಬಿರುವಂಥ ಖಾರನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸುಮಾರು ಒಂದು ಸಣ್ಣ ಕಪ್ಪಷ್ಟು ಅಂದರೆ ಒಂದು ಎರಡು ಮುಷ್ಟಿಯಷ್ಟು ಬೇಳೆ ಇದಕ್ಕೆ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರನ್ನು ಕ್ಲೀನ್ ಮಾಡಿ ನೀರು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾವು ಗಟ್ಟಿ ಚೆಕ್ ಮಾಡ್ಕೋಬೋದು, ಅಂದರೆ ಮುದ್ದೆಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ಆ ಬೇಳೆ ನೀರನ್ನು ಸೇರಿಸಿ ಇದಕ್ಕೆ ಕುದಿಸ್ಕೊಳ್ಳೋಣ.
ಸಣ್ಣ ಉರಿ ಮಾಡಿ ಇನ್ನೊಂದು ಮೂರ್ನಾಲ್ಕು ನಿಮಿಷ ಕುದಿಸ್ಕೋಬೇಕು. ಆ ಮೂಲಂಗಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿಯತ್ತೆ. ಈ ಟೈಮಲ್ಲಿ ನಾನು ಇದಕ್ಕೊಂದು ಅರ್ಧ ಸ್ಪೂನಷ್ಟು ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕಿದ್ದೀನಿ. ನೋಡಿ, ಇದೆಲ್ಲ ಹಾಕಿದಾಗಿದೆ. ಸಣ್ಣ ಉರಿನಲ್ಲಿ ಸುಮಾರೊಂದು ಮೂರ್ನಾಲ್ಕು ನಿಮಿಷ ಕುದಿಸ್ತಾ ಇದ್ದಂಗೆ ತರಕಾರಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿಯತ್ತೆ. ಒಳ್ಳೆ ಘಮನೂ ಬರ್ತಿರುತ್ತೆ. ಖಾರ ಎಲ್ಲ ಚೆನ್ನಾಗಿ ಕುದೀತಾ ಹೋದಂಗೆ ಚೆನ್ನಾಗಿದ್ದು ನೊರೆ ಎಲ್ಲ ಕಮ್ಮಿ ಆಗೋವರೆಗೂ ಸುಮಾರು ಒಂದು ನಾಲ್ಕೈದು ನಿಮಿಷ ಕುದಿಸ್ಕೋಬೇಕು ಅಷ್ಟೆ. ರುಚಿಯಾಗಿರುವಂಥ moolangi huli, ರುಬ್ಬಿ ಮಾಡಿರುವಂಥ ಬೇಳೆ ಹಾಕಿ ಮಾಡಿರುವಂಥ moolangi huli ರೆಡಿ ಆಯಿತು. ಇದನ್ನು ಬಿಸಿ ಮುದ್ದೆಗಾಗಲಿ, ಅನ್ನಕ್ಕಾಗಲಿ, ಅಥವಾ ಸ್ವಲ್ಪ ಕುದಿ ಬಂದಮೇಲೆ ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಅಂದರೆ sambar ನಮಗೆ ಸಂಜೆವರೆಗೂ ಹಂಗೆ ಇಟ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ನೀವು ಚಪಾತಿ ಬೇಕಾದ್ರೆ ನೀವು ಮಾಡ್ಕೊಂಡು ತಿನ್ಬೋದು. ಸೊ ಸ್ಟವ್ ಆಫ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿ ಹಾಕಿದ್ದೀನಿ. ರುಚಿಯಾಗಿರುವಂಥ ಮೂಲಂಗಿ ಬೇಳೆ ಹುಳಿ ರೆಡಿಯಾಗಿದೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ. ಮೂಲಂಗಿ ಸ್ಮೆಲ್ ಇಷ್ಟ ಆಗದಲೇ ಇರೋ ಕೂಡ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.